ನಮಸ್ಕಾರ. ಇವತ್ತು Mussoorie ಹೋಗ್ಬೇಕಂತ ರೆಡಿ ಆಗಿದ್ದೀವಿ. ಗಂಟೆ ಬೇರೆ 9:30 ಆಗಿದೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಏನೋ ಚಾನ್ಸ್ ಅಂತ ಕಾಣಲ್ಲ. ಇಲ್ಲಿ ಸ್ವಲ್ಪ ಮಳೆ ಬಂದ್ರೂ ಒಂದ್ ಎಲ್ಲರಿಗೂ ಒಂದು ಹೆದರಿಕೆ ಇರುತ್ತೆ, land slide land slide land slide ಅಂತ. ನೋಡೋಣ, ಬಟ್ ಇವತ್ತಂತೂ ಹೋಗ್ಲೇಬೇಕು. ಮಳೆನೂ ಹೆಂಗ್ ಬರ್ತಾ ಇದೆ ಅಂತ ಚೆಕ್ ಮಾಡೋಣ. ಬಟ್ ಡೆಹ್ರಾಡೂನ್ ಬಂದು Mussoorie ಗೆ ಹೋಗಿಲ್ಲ ಅಂತಂದ್ರೆ it's not so great tour. So compulsory one should go to Mussoorie. ನೋಡೋಣ ಹೆಂಗಿದೆ ಅಂತ. ಫೈನಲಿ Mussoorie ಗೆ ಬಂದಿದ್ದೀವಿ. Same culture almost Shimla, Manali. ಸಿಮ್ಲಾದಲ್ಲಿ ಹೆಂಗಿದ್ರೆ ಹಂಗೆ ಕಾಣಿಸ್ತಾ ಇದೆ ಈ ಸಿಟಿ ಆಲ್ಮೋಸ್ಟ್. ಬಟ್ ಹೈಟ್ ತುಂಬಾ ಜಾಸ್ತಿನೇ ಇದೆ. ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ ಎಷ್ಟು ಹೈಟ್ ಇದೆ ಅಂತ, ಕೇಳಿ ನೋಡೋಣ. ಬಟ್ ಬೇರೆ ಫಾಗ್, ತುಂಬಾ ಸಿಕ್ಕಾಪಟ್ಟೆ ಫಾಗ್. ಇಲ್ಲಿ ನೋಡಿ, ಕೆಳಗಡೆ ಕಾಣಿಸ್ತಾ ಇದೆಯಾ?
मैं नहीं हूँ, मैं बाहर हूँ।
ಮೇಲ್ಗಡೆ ನೋಡಿ. ಇಲ್ಲಿ ಮಳೆ ಅಂತಂದ್ರೆ, ಜಾಸ್ತಿ ಮಳೆ ಬಂತಂದ್ರೆ ಲ್ಯಾಂಡ್ ಸ್ಲೈಡ್. ನಾವು ಬರ್ಬೇಕಾದ್ರೆ ಆಗಿತ್ತು, ಕವರ್ ಮಾಡಕ್ ಆಗಿಲ್ಲ ನನಗೆ. ಮಳೆಗಾಲದಲ್ಲಂತೂ ನನ್ನ ಸಜೆಷನ್ ಇಲ್ಲಿ ಬರೋದೇನು ಅಷ್ಟೊಂದು ಸೇಫ್ ಅಂತ ಕಾಣಲ್ಲ. Mussoorie ನಲ್ಲಿ ಒಂದು ಮೇಲ್ಗಡೆ ಗನ್ ಪಾಯಿಂಟ್ ಅಂತ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟ್ ಹೋಗ್ಬೇಕಾದ್ರೆ ಇದೇ ರೋಪ್ ವೇ ನಲ್ಲಿ ಮೇಲ್ಗಡೆ ಹೋಗ್ಬೇಕು. ಬನ್ನಿ ಹೋಗೋಣ. ಮತ್ ಮುಂದ್ಗಡೆ ಇರೋದೆಲ್ಲ ಹಿಂದ್ಗಡೆ ಕೊಟ್ಟಿದ್ದೀನಿ ವಿಶ್ಲೇಷಣೆ. ಕಮಾನ್ ಸಿ. ಅದ್ ಮುಂಚೆ ಟೈಮ್ ಆಗಿದೆ 5, 5:30. 5:30 ಅಂತಂದ್ರೆ ತುಂಬಾ ಪ್ಲೆಸೆಂಟ್ ಆಗಿದೆ ಇಲ್ಲಿ. ಚಳಿ ಇನ್ನೂ ಶುರುವಾಗಿಲ್ಲ, ಚಳಿ ಇಲ್ಲ ಅಂತೆ. ಯಾಕಂದ್ರೆ ಈ ಕಾಸ್ಟ್ಯೂಮ್ಸ್ ನಲ್ಲೇ, ಈ ಬಟ್ಟೆನಲ್ಲೇ ಚಳಿ ಅಂತ ಫೀಲ್ ಆಗ್ತಾ ಇಲ್ಲ. ಹೆಚ್ಚಾಗಿ ನನಗೇನ್ ಅನ್ಸ್ತಾ ಇದೆ, ಇಲ್ಲಿ ಚಳಿ ಅನ್ನುವಂತ ಇದೇನು ಈ ಸೀಸನ್ ಅನ್ನುವಂತ ಅಲ್ವೇ ಅಲ್ಲ. ಚಳಿ ಇರೋದು ಏನಿದ್ರು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, 5 ತಿಂಗಳು ಫುಲ್ ಸ್ನೋ ಇರುತ್ತೆ ಮತ್ತೆ ಚಳಿ ಇರುತ್ತೆ. ಆವಾಗ ಬಟ್ಟೆಗಳೆಲ್ಲ ಚಳಿ ಬಟ್ಟೆಗಳನ್ನ ಹಾಕೋತಾರೆ. ಬಿಟ್ರೆ ಈಗಂತೂ ಅನಿಸ್ತಾ ಇಲ್ಲ, ಇವರೆಲ್ಲ ಇಲ್ಲೇ ಇರೋ ಲೋಕಲ್ಸ್ ಯಾರು ಚಳಿ ಬಟ್ಟೆಗಳನ್ನ ಹಾಕೊಂತ ಇಲ್ಲ. So this is the speciality. ಇದು ಬೇರೆ ಗನ್ ಪಾಯಿಂಟ್. ಗನ್ ಪಾಯಿಂಟ್ ಅಂದ್ರೆ ಏನಿಲ್ಲ, ಎಲ್ಲ ಠುಮು ಠುಮು ಅಂತ ಹೊಡಿತಾರಲ್ಲ. ನೋಡಿ, ಇದೇ ಗನ್ ಪಾಯಿಂಟ್. ರಿಟರ್ನ್ ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಏನೇನೋ ಪ್ಲಾನ್ ಹಾಕೊಂಡಿತ್ತು, ಎಲ್ಲ ಪ್ಲಾನ್ ಚೌಪಟ್. ವಾಪಸ್ ರೂಮ್ಗೆ ಬರ್ತಾ ಇದ್ದೀವಿ. ವಾ, ಗುಡ್ ಮಾರ್ನಿಂಗ್. ರಾತ್ರಿ ಶುರುವಾಗಿರೋ ಮಳೆ ಬೆಳಿಗ್ಗೆ ಆಗಿದೆ, 10:30 ಆಗಿದೆ, ಇನ್ನೂ ಮಳೆ ಮುಗುದಿಲ್ಲ. ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಅಂತಂದ್ರೆ ಒಂದೊಂದು ಹನಿಗಳು ಕೂಡ ಒಂದಿಷ್ಟು ದೊಡ್ಡ ಇದೆ. ಇದೇ ಮಳೆ ಎಲ್ಲಾದ್ರೂ ಬಾಂಬೆನಲ್ಲೋ ಅಥವಾ ಬೆಂಗಳೂರಿನಲ್ಲೋ ಬೇರೆ ಯಾವ ಸಿಟಿನಲ್ಲಿ ಬಂದ್ರೆ ಮುಳುಗೇ ಹೋಗ್ಬಿಡ್ಬೇಕಿತ್ತು, ಅಷ್ಟೊಂದು ಮಳೆ ಬರ್ತಾ ಇದೆ. ನಮ್ ಪ್ರೋಗ್ರಾಮ್ಗಳೆಲ್ಲ ಇವತ್ತು cancel 99%. It's not, we could not able to go out from hotel. ಹೊರಗಡೆ ಕೂಡ ಹೋಗಕ್ ಆಗ್ತಾ ಇಲ್ಲ, ಅಷ್ಟೊಂದು ಜೋರಾಗಿ ಮಳೆ ಬರ್ತಾ ಇದೆ. ಅಂಡ್ we have booking, ಇವತ್ತು ಬುಕಿಂಗ್ ಇದೆ ನಮ್ದು ವಾಪಸ್ ಹೋಗೋದಕ್ಕೆ. And we have to leave Dehradun tomorrow, ಅಂದ್ರೆ ನಾಳೆ ಆದಿತ್ಯವಾರ ಹೊರಗಡೆ ಹೋಗ್ಬೇಕು. So I think we will not cover anything more, ಯಾಕಂದ್ರೆ ಸಾಧ್ಯನೇ ಇಲ್ಲ ಅಂತ ಕಾಣಿಸ್ತಾ ಇದೆ. ತುಂಬಾ ಮಳೆ, ಬೆಟ್ಟ ಪ್ರದೇಶ ಇದು, ನೀರುಗಳು ಹರಿದು ಹೋಗ್ತಾ ಇರ್ತದೆ. ಬಟ್ ಸೈಟ್ ಸೀಯಿಂಗ್ ಅಥವಾ ಯಾವ್ದೋ ಲೊಕೇಶನ್ಸ್ ಹೋಗ್ಬೇಕಂತ ಎಲ್ಲ ಪ್ಲಾನ್ ಮಾಡಿತ್ತು. ಸೊ ಇವನ್ ಟ್ಯಾಕ್ಸಿ ಅವ್ನು ಕೂಡ ರೆಡಿ ಇದ್ದಾನೆ, ಬಟ್ ಯಾವ ಲೊಕೇಶನ್ ಹೋದ್ರು ಕೆಳಗಡೆ ಇಳಿಯೋದಕ್ಕೆ ಸಾಧ್ಯ ಆಗಲ್ಲ. ಸೊ ಏಕೆ ನೆಕ್ಸ್ಟ್ ಇಯರ್ ಚಾನ್ಸ್ ನೋಡೋಣ, ಅಥವಾ ಏನಾದ್ರೂ by way on the way ಏನಾದ್ರೂ ಸಿಕ್ಕಿದ್ರೆ will try the best to cover and give the lot of information regarding this. ಇದು main Mussoorie centre of the city. ಇಲ್ಲಿ ಬೇರೆ ಬೇಜಾನ್ ಹೋಟೆಲ್ಗಳಿದೆ, ಸಿಲ್ವರ್ ರಾಕ್. ಮತ್ತೆ ನಾನಂತೂ ಒಳಗಡೆ Mall Road ನಲ್ಲಿದ್ದೆ. So this is one of the very attractive tourist attraction. ಇಲ್ಲಿ ಬೇರೆ ತಿರ್ಗಾ ಇದೆ ನೋಡಿ, ವ್ಯೂ ಸ್ಟೇಷನ್ ಇದೆ. ಸೊ ಇಲ್ಲಿ usually people take photograph over here. ಇಲ್ಲಿ ಕೆಳಗಡೆ ನೋಡಿದ್ರೆ you can see ಪೂರ Mussoorie ಕಾಣಿಸ್ತಾ ಇದೆ ನೋಡಿ.
<laughs>